ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಆತ್ಮೀಯ ಶರಣ ಬಂಧುಗಳೇ, ಇಂದಿನ ದಿವಸ ಇಳಕಲ್ ವಿಜಯ ಮಹಾಂತೇಶ್ವರ ಮಠದ ಡಾಕ್ಟರ್ ಮಹಾಂತಪ್ಪಗಳವರ ಜಯಂತಿ ದಿವಸ ಕರ್ನಾಟಕ ಸರ್ಕಾರ ವ್ಯಸನ್ಮುಕ್ತ ದಿನ ಅಂತ ಆಚರಿಸ್ತಾ ಇರುವುದು ನಮ್ಮೆಲ್ಲರಿಗೂ ಹೆಮ್ಮೆ ವಿಷಯ. ಜೀವನ ತುಂಬ ಬಸವಣ್ಣನವ್ರ ತತ್ವಗಳನ್ನೇ ಮನೆ ಮನೆಗಳಲ್ಲಿ ಪಸರಿಸಿ ಅನೇಕ ಲಕ್ಷಾಂತರ ಜನರ ಚಟಗಳನ್ನ ತನ್ನ ಮಹಂತ ಜೋಳಿಗೆ ಹಾಕೊಂಡು ಇಡೀ ಅವ್ರ ಬದುಕನ್ನ ಸುಂದರಗೊಳಿಸಿದ್ದಾರೆ. ಅಂತ ಪೂಜ್ಯರ ಜಯಂತಿ ದಿನ ಇದು ವ್ಯಸನ ಮುಕ್ತ ದಿನ ಅಂತ ಸರ್ಕಾರ ಆಚರಿಸಿದ್ದು ನಮ್ಗೆ ಅತಿ ಖುಷಿ ತಂದು ಕೊಟ್ಟಿದ್ದೆ. ನಾನು ಎಲ್ಲರಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುವುದೇನೆಂದರೆ, ಬಸವಣ್ಣವ್ರು ಹೇಳಿದ್ದು ನಿಜವಾದ ದೇಗುಲ ಅಂದ್ರೆ ದೇಹವೇ ದೇಗುಲ ಅಂತ ಹೇಳಿದ್ದಾರೆ. ಈ ದೇಹವನ್ನ ಸುದ್ದು ಸುದ್ದು ಇಟ್ಕೊಳ್ಳೋದು, ಯಾಕಂದ್ರೆ ಭಗವಂತ ಕೊಟ್ಟಂತ ಇದು ಕಾಯ ಇದೆ, ಇದನ್ನ ಕೆಡಸಲ್ದಂಗ, ಯಾವುದೇ ಚಟಕ್ಕೆ ಬಲಿ ಆಗಲ್ದಂಗ, ಯಾವುದೇ ಕೆಟ್ಟ ಚಟವಕ್ಕ ಸಮೀಪ ಸುಳೆಲ್ದಂಗ ಬದುಕಿದ್ರೆ ಅದು ನಿಜಕ್ಕೂ ಅವರ ಜೀವನ ಭವ್ಯ ದಿವ್ಯ ಜೀವನ ಆಗ್ತದೆ. ಅಂತ ಬದುಕು ಎಲ್ಲರದು ಆ ಚಟ ಮುಕ್ತ ರಾಜ್ಯ ಆಗಲಿ, ವ್ಯಸನ್ ಮುಕ್ತ ಕರ್ನಾಟಕ ಆಗ್ಲಿ ಅಂತ ಎಲ್ಲರಲ್ಲೂ ಇದಕ್ಕೆ ಸ್ಪಂದಿಸ್ಬೇಕಂತ ನಾ ಎಲ್ಲರಿಗೂ ಮನವಿ ಮಾಡ್ಕೋತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.
Uttar Karnataka news, ಇದು ಕನ್ನಡದ ಉಸಿರು.